ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ಪ್ರಶ್ನೆ, ಗರ್ಭಿಣಿ ಸ್ತ್ರೀಯರಲ್ಲಿ ಕೈಮದ್ದು ಹಾಕಿದಾಗ ಏನೇನು ಸಮಸ್ಯೆ ಉಂಟಾಗುತ್ತೆ ತಿಳಿಸ್ಕೊಡಿ ಅಂತ ಕೇಳ್ಕೊಂಡಿದ್ದಾರೆ. ಇದರಲ್ಲಿ ಎರಡು ರೀತಿಯಾಗಿ ನಾವು ಯೋಚನೆ ಮಾಡಬೇಕಾಗುತ್ತೆ. ಒಂದು, ನಿಮ್ಮ ಜೀವನ ಪ್ರಕಾರವಾಗಿ ಗಂಡ ಹೆಂಡತಿ ಯಾವ ರೀತಿಯಾಗಿದ್ದೀರಾ, ಈಗ ಆಕೆ ಗರ್ಭಿಣಿ ಆದಾಗ ಆದಂಥ ಸಮಯದಲ್ಲಿ ವಿಚಾರ ಜ್ಞಾನಗಳು ಯಾವ ರೀತಿ ಇದೆ, ಯಾವುದಾದ್ರೂ ಕೆಟ್ಟ ಘಟನೆಗಳನ್ನ ನೆನ್ಪು ಮಾಡ್ಕೊತಿದ್ದಾರಾ, ಒಳ್ಳೆಯ ಆಲೋಚನೆಯನ್ನು ಮಾಡ್ತಾ ಇದ್ದಾರಾ, ಅದು ಕೂಡ ಮಗುವಿನ ಮೇಲೆ ಪರಿಣಾಮ ಬೀರ್ತಾ ಹೋಗುತ್ತೆ. ಇನ್ನೊಂದು, ಕೈಮದ್ದು ಹಾಕಿದಾಗ ಕೈಮದ್ದಿಗೆ ಸಂಬಂಧಪಟ್ಟಿರ್ತಕ್ಕಂಥ ಸಮಸ್ಯೆಗಳು ಆಕೆಯಲ್ಲೂ ಕೂಡ ಆಗ್ತಾ ಇದ್ದಾಗ ಅದೆಲ್ಲ ಕಂಪ್ಲೀಟಾಗಿ ಮಗುವಿಗೂ ಕೂಡ ಟ್ರಾನ್ಸ್ಫರ್ ಆಗಿ ಮಗು ಹುಟ್ಟಿದ ಮೇಲೂ ಕೂಡ ಅದೇ ಪ್ರಕಾರವಾಗಿ ನಡ್ಕೊಳ್ಳೋದಕ್ಕೆ ಶುರು ಆಗುತ್ತೆ. ಒಂದೊಂದು ಸರಿ ಏನಾಗುತ್ತೆ ಅಂದರೆ ಮಗುವಿಗೆ ಮಾತ್ರ ಬಂದಿರುತ್ತೆ, ಮತ್ತು ಇನ್ನೊಂದು ಟೈಮ್ ಯೋಚನೆ ಮಾಡೋದಾದರೆ ತಾಯಿ ಮಗು ಇಬ್ರಿಗೂ ಕೂಡ ಅದು ಕನೆಕ್ಟಾಗಿ ತೊಂದರೆ ಕೊಡೋದಕ್ಕೆ ಶುರುವಾಗುತ್ತೆ. ಮದ್ದಿನಿಂದ ಆಗುವಂಥ ಸಮಸ್ಯೆಗಳು ಏನೇನು ಅಂತೇಳಿ ಕೆಲವೊಂದು ವಿಡಿಯೋಗಳಲ್ಲೆಲ್ಲ ಹೇಳಿದ್ದೀನಿ. ಅದೇ ಪ್ರಕಾರವಾಗಿ ಸಮಸ್ಯೆಗಳು ಸೃಷ್ಟಿ ಆಗ್ತಾ ಹೋಗುತ್ತೆ, ಇಬ್ರಿಗೂ ಕೂಡ ಅಟ್ಯಾಕ್ ಆಗುವಂಥ ಚಾನ್ಸಸ್ ಇರುತ್ತೆ.